ರಾಜ್ಯ ಸರ್ಕಾರವು ಒಂದರಿಂದ ಹನ್ನೆರಡನೇ ತರಗತಿಯವರೆಗೆ ಮಕ್ಕಳಿಗೆ ಉಚಿತ ಶಿಕ್ಷಣ ಹಾಗೂ ಆರೋಗ್ಯ ಸೌಲಭ್ಯವನ್ನು ನೀಡಬೇಕು. ಇದರ ಜೊತೆಗೆ ಜನಸಾಮಾನ್ಯರ ಸಮಸ್ಯೆಗಳನ್ನು ಪರಿಹರಿಸುವತ್ತ ಗಮನ ಹರಿಸಬೇಕೆಂದು ವಿಧಾನ ಪರಿಷತ್ ಸದಸ್ಯ ಹೆಚ್ ವಿಶ್ವನಾಥ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಲು ಪೋಷಕರಿಗೆ ಕಷ್ಟವಾಗಿದೆ. ಹಾಗಾಗಿ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ರಾಜ್ಯದ ಆರ್ಥಿಕತೆ ಇಂದು ಸಂಪೂರ್ಣವಾಗಿ ದಿಕ್ಕು ತಪ್ಪಿದೆ. ಮುಖ್ಯಮಂತ್ರಿಗಳು ಹದಿನೈದು ಬಾರಿ ಬಜೆಟ್ ಮಂಡನೆ ಮಾಡಿದ್ದೇನೆ ಎಂದು ಹೇಳಿದ್ದಾರೆ. ಆದರೆ ಅವುಗಳ ಬಗ್ಗೆ ಹಿಂದೆ ತಿರುಗಿ ನೋಡಿಲ್ಲ. ಬಜೆಟ್ನಲ್ಲಿ ಮಂಡಿಸಿದ ಹಣ ಯಾವುದಕ್ಕೆ ಎಷ್ಟು ಖರ್ಚಾಗಿದೆ, ಅದು ಜನಸಾಮಾನ್ಯರಿಗೆ ಉಪಯೋಗವಾಗಿದೆಯೇ ಎಂಬುದನ್ನು ನೋಡಬೇಕೆಂದು ತಿಳಿಸಿದರು. ಸಚಿವರುಗಳು ತಮ್ಮ ಇಲಾಖೆಗಳಲ್ಲಿ ಎಷ್ಟು ಹಣ ಇದೆ, ಅವುಗಳನ್ನು ಯಾವುದಕ್ಕೆ ಬಳಸಬೇಕು, ಅದರಿಂದ ಹೊಸ ಯೋಜನೆಗಳನ್ನ ಜಾರಿಗೆ ತರಬೇಕು ಎಂಬುದರ ಬಗ್ಗೆ ಗಮನ ಹರಿಸಬೇಕು. ಜನರ ಒಳಿತಿಗಾಗಿ ಕಾರ್ಯನಿರ್ವಹಿಸಲು ಮುಂದಾಗಬೇಕೆಂದು ತಿಳಿಸಿದರು. ನಾಡಿನ ಅಭಿವೃದ್ಧಿಗಾಗಿ ಸದನದಲ್ಲಿ ಚರ್ಚೆಯಾಗುತ್ತದೆ, ಅದನ್ನು ಕಾರ್ಯರೂಪಕ್ಕೆ ತರುವ ಕೆಲಸ ನಡೆಯುವುದಿಲ್ಲ ಎಂದು ಸರ್ಕಾರದ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು.
ಕೂಡ ಬರೆದಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟು ಮುಖ್ಯಮಂತ್ರಿಗಳೇ ಇಟ್ಕೊಂಡು ಆರ್ಥಿಕ ಇಲಾಖೆ, ಓಕೆ. ಮತ್ತೆ ಡಿ ಪಿ ಆರ್ ಡಿಪಾರ್ಟ್ಮೆಂಟ್ ನಮ್ಮ ಅಧಿಕಾರಿಗಳನ್ನ I A S, K A S, I F S, I P S postings ಮತ್ತು ಅವ್ರ ಮೇಲೆ ನಿಗಾ ಇಡ್ತಕ್ಕಂಥ ಇಲಾಖೆ ಡಿ ಪಿ ಆರ್. ಇವೆಲ್ಲ ಬಹಳ ಪ್ರಮುಖವಾದ ಎರಡು ಇಲಾಖೆಗಳು ಮುಖ್ಯಮಂತ್ರಿ. ಬಟ್ ಇವತ್ತು ಆರ್ಥಿಕ ಸಂಪೂರ್ಣವಾಗಿ ದಿಕ್ತಪ್ಪೋಗಿದೆ, ದಿಕ್ತಪ್ಪೋಗಿದೆ. ನಾನು ಹದಿನಾಲ್ಕು ಹದಿನೈದು ಬಾರಿ ಬಡ್ಜೆಟ್ ಮಂಡಿಸಿದ್ದೀನಿ. ಪಾಪ ಹೇಳ್ತಾರೆ ಜನ, ನಮ್ಮ ಮುಖ್ಯಮಂತ್ರಿಗಳು, ನಿಜ ಮಂಡಿಸಿದ್ದೀರ, ಏನಾಯ್ತು ನೀವು ಮಂಡಿಸಿದ್ಮೇಲೆ? ಹಿಂತಿರುಗಿ ನೋಡಿದ್ರಾ? ನಿಜ ನೀವು ಮಂಡಿಸಿದ್ದೀರಾ, ಮಂಡಿಸಿದ ಮೇಲೆ ಅದನ್ನ ಹಿಂತಿರುಗಿ ನೋಡಿದ್ರ ಏನಾಯ್ತು ಅಂತ? ನಮ್ಮಲ್ಲಿ ಯಾರು ಇಷ್ಟು ಹಣ ಖರ್ಚಾಯ್ತು, ಅದರಿಂದ ಜನರಿಗೆ ಏನು ಉಪಯೋಗ ಆಯ್ತು, what is the kick back, ಅಂದರೆ by way of improvement of the society and the state. ಯಾರು ನೋಡಲ್ಲ, ಮುಂದೆ ಹಿಂತಿರುಗಿ ಯಾರು ನೋಡಲ್ಲ. ಎಷ್ಟು ಖರ್ಚಾಯ್ತು, ಎಷ್ಟು ಖರ್ಚು ನಮ್ಮ ಡಿಪಾರ್ಟ್ಮೆಂಟ್ ಇದು ಇದು ಮಾಡ್ತಾ ಇದೆ. ಓ ಏನಾಗಿದೆ ನಮ್ಮಲ್ಲಿ ಎಸ್ಟಾಬ್ಲಿಷ್ಮೆಂಟ್ಗೆ ಸಿಕ್ಕಾಪಟ್ಟೆ ಹಣ. ಇದನ್ನ ಸುಮಾರು ಸಲ ಮಾತಾಡಿದ್ದೀನಿ. Establishment establishment fifty, development fifty ಇರಬೇಕು. ಕೃಷ್ಣ ಗೌರ್ಮೆಂಟ್ ನಾನು ಪ್ರತಿಪಾದನೆ ಮಾಡ್ಬಂದೆ. ಯಾಕೆ ನಮ್ಮಲ್ಲಿ ಮಂತ್ರಿಗಳೇನಾಗ್ತಿದ್ದೀವಿ ನಾವು ಅಂದರೆ, ನನ್ನ ಇಲಾಖೆಯಲ್ಲಿ ಹಣ ಎಷ್ಟಿದೆ, ಏನು ಕಾರ್ಯಕ್ರಮ ಇದೆ, ಹೊಸದಾಗಿ ನಾನು ಏನು ಕಾರ್ಯಕ್ರಮ ಕೊಡ್ಬೋದು ಅಂತಕ್ಕಂಥದ್ದು ಯಾವ ಮಂತ್ರಿಗಳು ಯೋಚನೆ ಮಾಡ್ತಾ ಇಲ್ಲ.
ಮಂತ್ರಿಗಳು ಕೂಡ ಹಣಕಾಸು ಬಗ್ಗೆ, ಆ ಇಲಾಖೆ ಹಣಕಾಸು ಬಗ್ಗೆ ನಿಗಾ ತಗೋಬೇಕು, ತಗೊಳ್ಳಲ್ಲ ಹಣಕಾಸು. ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ, ಹೇಗೆ ಸೋರಿಕೆ ಆಗುತ್ತೆ ಇಲಾಖೆಗಳಲ್ಲಿ ಅನ್ನೋದಕ್ಕೆ. ನಾನು ಸ್ಕೂಲ್ ಎಜುಕೇಶನ್ ಮಂತ್ರಿ ಇದ್ದಾಗ ನಮ್ಮ ಪ್ರೈವೇಟ್ ಸೆಕ್ಟರಲ್ಲಿ ವಾರ್ಷಿಕ ಎರಡು ಸಾವಿರ ಕೋಟಿ ಖರ್ಚಾಗುತ್ತೆ. ನಮ್ಮ ಮಠಾಧಿಪತಿಗಳು, ಮುಲ್ಲಾಗಳು, ಕ್ರಿಶ್ಚಿಯನ್ ಮಿಷನರೀಸ್ ಎಲ್ಲ ಪ್ರೈವೇಟ್ ಸೆಕ್ಟರಲ್ಲಿ ಒಂದು ತರಗತಿ ತೆಗೆದು ಹತ್ತು ಮಕ್ಕಳಿಗೆ ಒಂದು ಕ್ಲಾಸ್ ತರಗತಿ, ಅದಕ್ಕೆ ತಿರ್ಗಾ ಮೇಸ್ತ್ರಿಗಳನ್ನ ಜೋಡಿಸ್ತಾ ಹೋದ್ರು, ಅದಕ್ಕೆ ಗ್ರ್ಯಾಂಟ್ ಹೋಗ್ತಾ ಹೋದ್ರು. ನಾನೇನ್ ಮಾಡಿದೆ, ಸರ್ವಿಸ್ ರೂಲ್ಸ್ ಅಮೆಂಡ್ಮೆಂಟ್ ತಂದು ಕನಿಷ್ಠ ಒಂದು ತರಗತಿಯಲ್ಲಿ ಮೂವತ್ತೈದು ಮಕ್ಕಳಿದ್ದು ಮಾತ್ರ ತರಗತಿ ಕೊಡಬೇಕು, ಹೊಸ ಇಲ್ಲದ್ರೆ ಕೊಡಂಗಿಲ್ಲ ಅಂತ. ಇದ್ರ ವಿರುದ್ಧವೇ ತಾನೇ ನಮ್ಮ ಮೇಲೆ ಎಲ್ಲರೂ ಮೇಲೆ ಬಿದ್ದರು, ಇಲಾಖೆನೇ ಚೇಂಜ್ ಮಾಡಿಸಿದ್ರು ನಮ್ಮ ಮೇಲೆ. ಅಂದ್ರೆ ಒಬ್ಬ ಮಂತ್ರಿ, ಅದರಿಂದ ನಮ್ಗೆ ಎಷ್ಟಾಯ್ತು, ನೂರ ಐವತ್ತು.